ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಈ ಬಾರಿ Shivamogga ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಾಡಾಗಿದೆ. ಒಂದು ಕಡೆ BY Raghavendra ಕುರ್ಚಿ ಉಳಿಸಿಕೊಳ್ಳೋ ಪ್ರಯತ್ನದಲ್ಲಿದ್ದರೆ, ಆ ಕಡೆ Eshwarappa ಅನ್ನೋ ಬಂಡಾಯದ ಬಿರುಗಾಳಿ BJP ಮನೆಯನ್ನ ಅಲ್ಲಾಡಿಸ್ತಾ ಇದೆ. ಈ ಬಾರಿ ಆದರೂ Shivamogga ಜನ ಆಶೀರ್ವಾದ ಮಾಡ್ತಾರಾ ಅಂತ Geetha Shivarajkumar ಕೂಡ ಲೆಕ್ಕ ಹಾಕ್ತಾ ಇದ್ದು, ಸದ್ಯ Shivamogga ರಾಜಕಾರಣ ರಾಜ್ಯದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಾ ಇದೆ. ಹಾಗಿದ್ರೆ ಈ ಬಾರಿ Shivamogga ವನ್ನ ಗೆಲ್ಲೋದು ಯಾರು? ಮಲೆನಾಡ ಹೆಬ್ಬಾಗಿಲಲ್ಲಿ ಲೋಕಸಭಾ ರಾಜಕಾರಣ ಹೇಗಿದೆ? ಮಾಜಿ ಸಿಎಂ ಮಕ್ಕಳ ಮುಂದೆ ಮಾಜಿ DCM Eshwarappa ರ ಪ್ರಚಾರ ಫಲ ಕೊಡುತ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡ್ದೆ ನೋಡಿ ಸ್ನೇಹಿತರೆ. ಸದ್ಯಕ್ಕೆ Shivamogga ಲೋಕಸಭಾ ಕ್ಷೇತ್ರದ ಅಖಾಡ ನೋಡೋಕ್ಕೂ ಮೊದಲು ಈ ಕ್ಷೇತ್ರದ ಹಿನ್ನೆಲೆಯನ್ನ ಚೂರು ನೋಡ್ಬಿಡೋಣ. ನಿಮಗೆ ಗೊತ್ತಿರೋ ಹಾಗೆ Shivamogga ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳೋ ಪ್ರದೇಶ. ರಾಜ್ಯಕ್ಕೆ 4 CMಗಳನ್ನ ಕೊಟ್ಟ ಜಿಲ್ಲೆ. ಕಡಿದಾಳ ಮಂಜಪ್ಪ, JH Patel, ಅಂದರೆ ಅವಾಗ Shivamogga ಅವಿಭಜಿತ Shivamogga ಇದ್ದಾಗ JH Patel, Bangarappa, Yediyurappa ಇವರೆಲ್ಲ Shivamogga ಕಡೆಯಿಂದ ಬಂದವರು. ಅದರಲ್ಲೂ ಮಾಜಿ CM Bangarappa ಮತ್ತು ಮಾಜಿ CM Yediyurappa ರ ನಡುವೆ ಜಿಲ್ಲಾ ರಾಜಕೀಯದಲ್ಲಿ ದೊಡ್ಡ ಹಣಾಹಣಿ, ರೈವಲ್ರಿ ಇತ್ತು. ಮೊದಲೇ ಇಬ್ಬರು ಕೂಡ ತಮ್ಮ ತಮ್ಮ ಅಭಿಮಾನಿಗಳಿಂದ ಮಾಸ್ ಲೀಡರ್ಗಳು ಅಂತ ಕರೆಸ್ಕೊಂಡವರು. ಸೊ ಕಾಳಗ ಇನ್ನೂ ಜೋರಾಯಿತು. ಬಂಗಾರಪ್ಪ ಒಬ್ಬ OBC leader, Ediga leader ಅಂತ ಕರೆಸ್ಕೊಂಡ್ರೆ, ಯಡಿಯೂರಪ್ಪ ಲಿಂಗಾಯತ ಲೀಡರ್ ಅಂತ ಕರೆಸ್ಕೊಂಡ್ರು. ಇವರ ರೈವಲ್ರಿ ಎಷ್ಟರ ಮಟ್ಟಿಗೆ ಹೋಯಿತು ಅಂದರೆ 2009ರಲ್ಲಿ ಬಂಗಾರಪ್ಪ ಮತ್ತು BSY ನಡುವೆ ರಾಜಕೀಯ ಯುದ್ಧವೇ ಆಗೋಗಿತ್ತು. ಅವತ್ತು ಅನಾರೋಗ್ಯ ಇದ್ರೂ ಕೂಡ ಬಂಗಾರಪ್ಪ ಸ್ಪರ್ಧೆ ಮಾಡಿದ್ರು. ಆ ಕಡೆ CM ಆಗಿದ್ದ BSY Shivamogga ಕ್ಷೇತ್ರಕ್ಕೆ ಹಿರಿಮಗ BY Raghavendra ರನ್ನ ಕಣಕ್ಕಿಳಿಸಿದ್ರು. BSY ಅವರ ಮಿಂಚಿನ ಪ್ರಚಾರದಿಂದ ರಾಘವೇಂದ್ರ ಗೆದ್ದುಬಿಟ್ರು. 52,893 ಮತಗಳ ಅಂತರದಿಂದ ಬಂಗಾರಪ್ಪ ಸೋತರು. ಅದಾದ ನಂತರ ಕ್ಷೇತ್ರದ ಮೇಲೆ BSY control ಜಾಸ್ತಿ ಆಗ್ತಾ ಹೋಯಿತು. ಒಂದು ಟೈಮ್ನಲ್ಲಿ ಖುದ್ದು ಬಂಗಾರಪ್ಪನೇ BJP ಬರೋ ರೀತಿ ಆಯಿತು. ಜಾಸ್ತಿ ಟೈಮ್ ಇರಲಿಲ್ಲ, ಬಟ್ ಬಂದಿದ್ರು. 2014ರ ಲೋಕಸಭಾ ಚುನಾವಣೆಯಲ್ಲಿ ಖುದ್ದು BSY ಅವರೇ ಸ್ಪರ್ಧೆ ಮಾಡಿ ಆಮೇಲೆ ಆ ಕ್ಷೇತ್ರ ಗೆದ್ದರು. 2018ರ ಬೈ ಎಲೆಕ್ಷನ್ನಲ್ಲಿ, ಅಂದರೆ ಯಡಿಯೂರಪ್ಪ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಾಗ ಅಪ್ಪ ಮಕ್ಕಳಿಂದ ಕ್ಷೇತ್ರ ಎಕ್ಸ್ಚೇಂಜ್ ಆಯಿತು. ಶಿಕಾರಿಪುರಕ್ಕೆ BSY ಹೋದರು, ಮತ್ತೆ ಇಲ್ಲಿಗೆ ರಾಘವೇಂದ್ರ ಬಂದರು. 2019ರಲ್ಲಿ ರಾಘವೇಂದ್ರ ಸ್ಪರ್ಧೆ ಆಯಿತು. ಕಳೆದ ಸಲ ಏನಾಗಿತ್ತು? 2019ರ ಚುನಾವಣೆಯಲ್ಲಿ BY Raghavendra 56.86% vote ಶೇರ್ನೊಂದಿಗೆ ಗೆದ್ದರು. JDS Congress ಮೈತ್ರಿ ಅಭ್ಯರ್ಥಿಯಾಗಿದ್ದ ಮಧು ಬಂಗಾರಪ್ಪ 39.46% ವೋಟ್ ಶೇರ್ನೊಂದಿಗೆ 5,06,512 ವೋಟ್ ಪಡ್ಕೊಂಡು ಸೋತರು. ಹಾಗೆ ನೋಡಿದ್ರೆ ಈ ಹಿಂದೆ JDS ಅಭ್ಯರ್ಥಿಯಾಗಿದ್ದಾಗಲೇ ಮಧು ಬಂಗಾರಪ್ಪ 45.86% ವೋಟ್ ಪಡ್ಕೊಂಡಿದ್ರು.
ಆದರೆ 2019ರಲ್ಲಿ ಅದು ಕುಸಿತ ಕಾಣ್ತು. BJP ಯ ಯೂನಿಟ್ ಒಟ್ಟಾಗಿ ಹೋರಾಡಿ ಮೈತ್ರಿ ಅಭ್ಯರ್ಥಿಯನ್ನ ಸೋಲಿಸಿತ್ತು. ಆದರೆ ಈ ಬಾರಿ BJP ಮನೆ ಒಡೆದಿದೆ. BJP ಪ್ರಮುಖ ನಾಯಕ, ಹಳೆಯ ನಾಯಕ, Shivamogga ದವರೇ ಆದ Eshwarappa ಬಂಡಾಯ ಸಾರಿದ್ದಾರೆ. ಇದನ್ನು ತನ್ನ ಅನುಕೂಲಕ್ಕೆ ಬಳಸಿಕೊಳ್ಳೋಕೆ Congress ಪ್ಲಾನ್ ಮಾಡ್ತಾ ಇದೆ. ಇಲ್ಲಿ ಯಾರ ತಂತ್ರಗಾರಿಕೆ ಏನಿದೆ ಅನ್ನೋದನ್ನು ನೋಡೋಕ್ಕೂ ಮೊದಲು ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರ ಹೇಗಿದೆ, ಎಷ್ಟು ಮತದಾರರಿದ್ದಾರೆ, ಯಾವ ಪಕ್ಷದ ಶಾಸಕರು ಎಷ್ಟಿದ್ದಾರೆ ಅನ್ನೋದನ್ನ ನೋಡ್ಬಿಡೋಣ. Shivamogga ಜಿಲ್ಲೆಯಲ್ಲಿ 14,82,938 ಟೋಟಲ್ ಮತದಾರರಿದ್ದಾರೆ. ಈ ಪೈಕಿ 7,31,779 ಪುರುಷರು, 7,51,159 ಮಹಿಳೆಯರಿದ್ದಾರೆ. ಜಾತಿ ಲೆಕ್ಕಾಚಾರಕ್ಕೆ ಬಂದರೆ ನಮಗೆ ಅತೀವ ಅಸಹ್ಯ ಆದರೂ ಕೂಡ ಇದನ್ನು ಹೇಳಲೇಬೇಕಾದ ಅನಿವಾರ್ಯತೆ ಇರೋ ಕಾರಣಕ್ಕಾಗಿ, ರಾಜಕೀಯ ಪಕ್ಷಗಳ ರಾಜಕಾರಣ ಮಾಡೋದಕ್ಕಾಗಿ, ಮತದಾರರಾಗಿರೋರು ಜಾತಿ ನೋಡಿಕೊಂಡು ವೋಟ್ ಹಾಕೋ ದಾರಿದ್ರ್ಯವನ್ನು ಹೋಗದೇ ಇರೋ ಕಾರಣಕ್ಕಾಗಿ ಅದನ್ನು ರಿಪೋರ್ಟ್ ಮಾಡೋ ದಾರಿದ್ರ್ಯವೂ ನಮ್ಮದಾಗಿದೆ. ಈ ಕ್ಷೇತ್ರದಲ್ಲಿ ಲಿಂಗಾಯತರು, ಈಡಿಗರು ಪ್ರಭಾವ ಜಾಸ್ತಿ ಹೊಂದಿದ್ದಾರೆ. ಕೆಲವಷ್ಟು ಭಾಗಗಳಲ್ಲಿ ಒಕ್ಕಲಿಗರ ಪ್ರಭಾವ ಕೂಡ ಇದೆ. ಇತರ ಹಿಂದುಳಿದ ಜಾತಿಗಳು, ದಲಿತ ಸಮುದಾಯ ಮತ್ತು ಮುಸ್ಲಿಮರು ಕೂಡ ಇದ್ದಾರೆ. Shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಆ ಪೈಕಿ 4ರಲ್ಲಿ BJP, 3ರಲ್ಲಿ Congress, 1ರಲ್ಲಿ JDS ಇದೆ. Shivamogga ನಗರ, ತೀರ್ಥಹಳ್ಳಿ, ಶಿಕಾರಿಪುರ, ಉಡುಪಿ ಜಿಲ್ಲೆಯ ಬೈಂದೂರು ಕೂಡ ಈ Shivamogga ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ. ಅಲ್ಲೆಲ್ಲ BJP ಶಾಸಕರಿದ್ದಾರೆ. Shivamogga ಗ್ರಾಮಾಂತರದಲ್ಲಿ JDS ಇದ್ರೆ ಭದ್ರಾವತಿ, ಸೊರಬ, ಸಾಗರದಲ್ಲಿ Congress ಶಾಸಕರಿದ್ದಾರೆ. ಕೈಗೆ ಕಠಿಣ ಪರೀಕ್ಷೆ ಸ್ನೇಹಿತರೆ, ಬಂಗಾರಪ್ಪ ಬಳಿಕ Shivamogga ಕ್ಷೇತ್ರದಲ್ಲಿ Congress ಊಹೆ ಮಾಡೋಕ್ಕೂ ಆಗದಷ್ಟು ಸೊರಗು ಹೋಗಿದೆ. 2018ರ ಬೈ ಎಲೆಕ್ಷನ್ ಅಲ್ಲಿ Congress ಕೇವಲ 17,000 ಚಿಲ್ಲರೆ ವೋಟ್ ತಗೊಂಡಿತ್ತು. JDS ಇಲ್ಲಿ 2ನೇ ಪ್ಲೇಸ್ ನಲ್ಲಿತ್ತು. ಬಂಗಾರಪ್ಪ ಫ್ಯಾಮಿಲಿ ರಾಜಕಾರಣದಲ್ಲಿದ್ರೂ ಕೂಡ ಇವತ್ತಿಗೂ BSY and ಕುಟುಂಬ ಕ್ಷೇತ್ರದ ಮೇಲೆ ಕಂಟ್ರೋಲ್ ಹೊಂದಿದೆ. ಸೊ Congress ನಿರೀಕ್ಷೆ ಮಾಡಿದಷ್ಟು ಈಸಿ ಇಲ್ಲ. ಈ ಹಿಂದೆ 2014ರಲ್ಲಿ Geetha Shivarajkumar JDS ನಿಂದ ಸ್ಪರ್ಧೆ ಮಾಡಿದಾಗ 2,40,636 ವೋಟ್ ತಗೊಂಡಿದ್ರು, 3ನೇ ಪ್ಲೇಸ್ನಲ್ಲಿದ್ರು. ಇದು ಗೀತಾ ಪರ ಸಿಂಪತಿ ತೋರಿಸುತ್ತಾ ಅಥವಾ ಅವರ ವೀಕ್ನೆಸ್ ತೋರಿಸುತ್ತಾ ಅದು ನೋಡಬೇಕು ರಿಸಲ್ಟ್ ಬಂದ ಮೇಲೆ. ಆದರೆ ಈ ಸಲ ಅವರಿಗೆ Congress ಟಿಕೆಟ್ ಕೊಟ್ಟಿದೆ. ಅದಕ್ಕೆ ಕಾರಣ ಇವರು ಬಂಗಾರಪ್ಪರ ಪುತ್ರಿ ಹಾಗೂ ನಟ ಶಿವರಾಜ್ ಕುಮಾರ್ ಅವರ ಪತ್ನಿ ಅನ್ನೋದು. ಜೊತೆಗೆ ಮಂತ್ರಿ ಮಧು ಬಂಗಾರಪ್ಪ ಅವರ ಅಕ್ಕ ಕೂಡ ಹೌದು. ಸೊ ಅಕ್ಕನ ಗೆಲುವಿಗೆ ಇನ್ನಷ್ಟು ಉತ್ಸಾಹದಿಂದ ಓಡಾಡ್ಲಿ ಅನ್ನೋ ಲೆಕ್ಕಾಚಾರ ಕೂಡ Congress ಇದೆ. ಜೊತೆಗೆ Eshwarappa ರ ಬಂಡಾಯದಿಂದ ಮತ ವಿಭಜನೆಯಾಗಿ ಅನುಕೂಲ ಆದರೂ ಆಗತ್ತಾ ಅನ್ನೋ ಲೆಕ್ಕಾಚಾರ ಕೂಡ ಮಾಡ್ತಾ ಇದ್ದಾರೆ. ಈ ಹಿಂದೆ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಲೋಕಸಭಾ ಟಿಕೆಟ್ಗೆ ಡಿಮಾಂಡ್ ಇಟ್ಟಿದ್ರು, ಈಗ ತಣ್ಣಗಾಗಿದ್ದಾರೆ. ಗ್ಯಾರಂಟಿ ಮತ್ತು ಕ್ಷೇತ್ರದಲ್ಲಿ ಆಂಟಿ ಇನ್ಕಂಬೆನ್ಸಿಯ ಲಾಭ ಪಡೆದು ಈ ಸಲ BJP ಯ ಕೋಟೆಯನ್ನ ಛಿದ್ರ ಮಾಡ್ತೀವಿ ಅಂತ Congress ಉತ್ಸಾಹದಲ್ಲಿದೆ. ಆದರೆ Congress ಗೆ ಅಂದುಕೊಂಡಷ್ಟು ಈಸಿ ಇಲ್ಲ. ಮಧು ಬಂಗಾರಪ್ಪ ಈಡಿಗ ಓಟುಗಳನ್ನಷ್ಟೇ ನಂಬಿಕೊಂಡಿದ್ದಾರೆ. ಸಾಗರ, ಸೊರಬ ಅಲ್ಲಿ ಮಾತ್ರ, ಬೇರೆ ಕಡೆ ಅಂತ ದೊಡ್ಡ ಪ್ರಭಾವ ಇಲ್ಲ. ಸಾಗರ ಸೊರಬದಲ್ಲೂ ಕೂಡ ಲೋಕಸಭಾ ಚುನಾವಣೆ ಅಂತ ಬಂದಾಗ ಈಡಿಗ ಮತಗಳು ಕೂಡ ಯಾವ ರೀತಿ ಚಲಾವಣೆ ಆಗ್ತಾವೆ ಅಂತ ಇವಾಗಲೇ ಫಿಕ್ಸೆಡ್ ಡೆಪಾಸಿಟ್ ಥರ ನಂಬ್ಕೊಂಡಿರಕ್ಕೆ ಆಗಲ್ಲ Congress ನವರು. ಯಾಕಂದ್ರೆ ಇದೇ ಮತ್ತು ಸಾಗರ ಸೊರಬದಲ್ಲಿ ಇದೇ ಈಡಿಗ ಮತಗಳನ್ನು ಪಡೆದು ಈ ಹಿಂದಿನ ಚುನಾವಣೆಗಳಲ್ಲಿ BJP ಶಾಸಕರು ಕೂಡ ಆಯ್ಕೆಯಾಗಿದ್ದ ಉದಾಹರಣೆ ಇದೆ. ಹೀಗಾಗಿ Congress ಒಂದು ವೇಳೆ ಲೋಕಸಭಾ ಚುನಾವಣೆಯನ್ನು ಗೆಲ್ಲಬೇಕು ಅಂದ್ರೆ ಅತ್ಯಂತ ಕಠಿಣ ಹಾದಿಯನ್ನೇ ನಡ್ಕೊಂಡು ಹೋಗಬೇಕಾಗತ್ತೆ. BJP ಗೂ ಸುಲಭ ಇಲ್ಲ. Shivamogga ಲೋಕಸಭಾ ಕ್ಷೇತ್ರ BJP ಪಾಲಿನ ಭದ್ರಕೋಟೆ. ಯಾಕಂದ್ರೆ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆ ಎರಡರಲ್ಲೂ ಕೂಡ BJP ಪರವಾಗಿ ದೊಡ್ಡ ಮಟ್ಟದಲ್ಲಿ ವೋಟ್ ಬಿದ್ದಿವೆ. ಹೀಗಾಗಿ ಈ ಸಲವೂ ಜೋಶ್ನಿಂದ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಖುದ್ದು ಪ್ರಧಾನಿ ಮೋದಿ ಒಂದ್ಸಲ ರ್ಯಾಲಿ ಮಾಡಿ ರಾಘವೇಂದ್ರ ಪರವಾಗಿ ವೋಟ್ ಕೇಳಿದ್ದಾರೆ. ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳು ಹೆಚ್ಚಿವೆ. ಮೋದಿ ಮತ್ತು BSY ವರ್ಚಸ್ಸು, ಹಿಂದುತ್ವದ ಮಂತ್ರ ಜಯ ತರಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಜೊತೆಗೆ JDS ಜೊತೆಗಿನ ಮೈತ್ರಿ ಕೂಡ BJP ಗೆ ಅಡ್ವಾಂಟೇಜ್ ಆಗುತ್ತೆ. ತೀರ್ಥಹಳ್ಳಿ, Shivamogga ಗ್ರಾಮಾಂತರ, Shivamogga ನಗರ ಹಾಗೂ ಇತರ ಕಡೆಗಳಲ್ಲೂ ಕೂಡ ಒಕ್ಕಲಿಗ ಮತಗಳು ಹರಡಿಕೊಂಡಿವೆ. ಕೆಲ ಕಡೆ ಕಾನ್ಸಂಟ್ರೇಟೆಡ್ ಆಗಿದೆ, ಕೆಲ ಕಡೆ ಹರಡಿಕೊಂಡಿದೆ. ಈಗ ಮೈತ್ರಿ ಆಗಿರೋದ್ರಿಂದ ಆ ಮತಗಳು ಕೂಡ ಬರಬಹುದು, ಈಸಿ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ BJP ಇದೆ. ಜೊತೆಗೆ ಅನುದಾನ ತರೋದ್ರಲ್ಲಿ ಮತ್ತು ಅಭಿವೃದ್ಧಿಯ ವಿಚಾರದಲ್ಲೂ ರಾಘವೇಂದ್ರರಿಗೆ ಕ್ರೆಡಿಟ್ ಕೊಡಲಾಗುತ್ತೆ Shivamogga ದಲ್ಲಿ. ಎಲ್ಲ ಕಾರಣಗಳಿಂದ BSY ಮುಷ್ಟಿಯಿಂದ ಕ್ಷೇತ್ರವನ್ನು ಹೊರಗೆ ತರೋದು ಅಷ್ಟೇ ಈಸಿ ಇಲ್ಲ ಅನ್ನೋ ಲೆಕ್ಕಾಚಾರ ಇದೆ. ಆದರೆ ಈ ಎಲ್ಲ ಅಡ್ವಾಂಟೇಜ್ಗಳ ಅಥವಾ ಅನುಕೂಲಕರ ಪರಿಸ್ಥಿತಿಯ ಬೆಟ್ಟದ ಬುಡಕ್ಕೆ ಬಿಲ ಕೊರಿತಾ ಇರೋದು Eshwarappa. Eshwarappa ಈ ಸಲ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾವೇರಿ ಕ್ಷೇತ್ರದಿಂದ ಪುತ್ರ ಕಾಂತೇಶ್ಗೆ ಟಿಕೆಟ್ ನಿರಾಕರಣೆ ಮಾಡಲಾಗಿತ್ತು. ಹೀಗಾಗಿ ಕುಟುಂಬ ರಾಜಕಾರಣವನ್ನ ಅಂತ್ಯ ಮಾಡ್ತೀವಿ, ಅಪ್ಪ ಮಕ್ಕಳಿಗೆ ಬುದ್ಧಿ ಕಲಿಸ್ತೀನಿ, BJP ನ ತೊಳೆದು ಶುದ್ಧ ಮಾಡ್ತೀನಿ ಅಂತ Eshwarappa ಹೇಳ್ತಿದ್ದಾರೆ. ಕ್ಷೇತ್ರದಲ್ಲಿ ಹಿಂದುತ್ವದ ಮತಗಳು ಗಣನೀಯ ಪ್ರಮಾಣದಲ್ಲಿರೋದ್ರಿಂದ Eshwarappa ಗೆದ್ದೇ ಗೆಲ್ತೀನಿ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಖುದ್ದು PM Modiಯವರೇ ಬಂದು ರಾಘವೇಂದ್ರಗೆ ವೋಟ್ ಕೇಳೋದ್ರಿಂದ ಇಲ್ಲಿ ಹಿಂದುತ್ವದ ಮತಗಳನ್ನು ನಂಬಿರೋ Eshwarappa ರ ಕತೆ ಏನು ಅನ್ನೋ ಪ್ರಶ್ನೆ ಮೂಡುತ್ತೆ. ಜೊತೆಗೆ BS Yediyurappa ಗೆ ರಾಜಕೀಯ ಪಟ್ಟುಗಳನ್ನ ಯಾರಾದರೂ ಹೇಳ್ಕೊಡ್ಬೇಕಾ? ಅವ್ರಿಗೆ ಗೊತ್ತು ಎಲ್ಲಿ ಹಿಡಿದ್ರೆ ಎಲ್ಲಿ ಬಿಡುತ್ತೆ ಅಂತ ಹೇಳಿ. ಈಗಂತೂ ಅವರ ಕೈಯಲ್ಲೇ BJP ಕೂಡ ಇದೆ. ಸಂಪನ್ಮೂಲ ಮತ್ತು ಸಂಘಟನೆ ಎರಡರಲ್ಲೂ BSY ಇನ್ನಷ್ಟು ಗಟ್ಟಿನೇ ಇದ್ದಾರೆ. BJP ಪಾರ್ಲಿಮೆಂಟರಿ ಬೋರ್ಡ್ನ ಮೆಂಬರ್ ಕೂಡ ಹೌದು. ಟಿಕೆಟ್ ಹಂಚಿಕೆ ಟೈಮ್ನಲ್ಲಿ ಮೋದಿ ಪಕ್ಕದಲ್ಲಿ ಅವರು ಕೂಡ ಮೀಟಿಂಗ್ನಲ್ಲಿ ಪ್ಯಾನಲ್ ಮೆಂಬರ್ ಆಗಿ ಕೂತ್ಕೊಂಡಿರ್ತಾರೆ ಸೆಂಟ್ರಲ್ ಲೆವೆಲ್ನಲ್ಲಿ. ಎಲ್ಲಕ್ಕಿಂತ ಹೆಚ್ಚಾಗಿ Shivamogga ಕ್ಷೇತ್ರದಾದ್ಯಂತ BSYಗೆ ದೊಡ್ಡ ಸಂಘಟನಾ ಶಕ್ತಿ ಇದೆ. BJP ಯ ಶಾಸಕರು ಹೆಚ್ಚಿದ್ದಾರೆ. ಯಡಿಯೂರಪ್ಪನವರ ಕರ್ಮಭೂಮಿ, ಕಳೆದ 30-40 ವರ್ಷಗಳಿಂದ ಅವರು ಇದೇ ಜಿಲ್ಲೆಯಿಂದ ಪಾಲಿಟಿಕ್ಸ್ ಮಾಡಿಕೊಂಡು ಅಲ್ಲಿ ಆಳ ಅಗಲ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಹೀಗಾಗಿ Eshwarappa ರ ಬಂಡಾಯ BSY ಅವ್ರನ್ನ ಜಗ್ಗಿಸುವಷ್ಟು ಪ್ರಬಲವಾಗಿದೆಯಾ? ಆ ಬಿಲ ಕೊರಿತಾ ಇದ್ದಾರಲ್ಲ ಅಡ್ವಾಂಟೇಜ್ಗಳ ಬೆಟ್ಟದ ಕೆಳಗೆ, ಅದು ಬೆಟ್ಟವನ್ನು ಅಲ್ಲಾಡಿಸುವಷ್ಟು ದೊಡ್ಡ ಬಿಲ ಆಗತ್ತಾ ಅನ್ನೋದೇ ಇಲ್ಲಿ ಪ್ರಶ್ನೆ Eshwarappa ಅವ್ರದ್ದು. ಸೊ ಇಲ್ಲಿ ತನಕ ಈ ಕ್ಷೇತ್ರವನ್ನ KG Wadiyar, SV Krishnamurthy Rao, JH Patel, TV Chandrashekharappa, Badrinarayan, ST Kowdri, KG Shivappa, S Bangarappa, Ainur Manjunath, BS Yediyurappa, BY Raghavendra ಇಂಥವರೆಲ್ಲ ಪ್ರತಿನಿಧಿಸಿದ್ದಾರೆ. ಈ ಸಲ ಚುನಾವಣೆಯಲ್ಲಿ ಯಾರ ಕಡೆ ವಾಲುತ್ತೆ ಅನ್ನೋದು ಈಗ ಬಹಳ ಕುತೂಹಲದ ವಿಚಾರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.